ಕುಂದಗೋಳ ತಾಲೂಕಿನ ಕುಬಿಹಾಳ ಗ್ರಾಮದಲ್ಲಿ ದ್ಯಾಮವ್ವ ದೇವಿ ಮತ್ತು ದುರ್ಗಾದೇವಿ ಮೂರ್ತಿಗಳಿಗೆ ಬಣ್ಣ ಹಚ್ಚಿ ಮರು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವುದರ ಮೂಲಕ ಭಕ್ತರು ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡಿದರು. ಈ ವೇಳೆ ಶುಭ ಮುಂಜಾನೆಯಿಂದ ವಿಧಿ ವಿಧಾನಗಳ ಮೂಲಕ ಹೋಮ, ಹವನ ಹಾಗೂ ವಿಶೇಷ ಪೂಜೆ ಸಲ್ಲಿಸಿ ಗ್ರಾಮದೇವಿಯ ಜಾತ್ರೆಯನ್ನು ಆಚರಿಸಲಾಯಿತು. ಈ ಜಾತ್ರೆಯಲ್ಲಿ ಭಕ್ತರು ಭಂಡಾರವನ್ನು ತೂರುವ ಮೂಲಕ ವಿಜೃಂಭಣೆಯಿಂದ ಭಂಡಾರದ ಜಾತ್ರೆ ಮಾಡಿದರು.
ಕುಬಿಹಾಳ ಗ್ರಾಮದಾಗ ನಾವು ಇವತ್ತ ದೇವಿ ಜಾತ್ರೆಯನ್ನ ಅತಿ ವಿಜೃಂಭಣೆಯಿಂದ ಮಾಡಕತ್ತೀವಿ. ಗ್ರಾಮದ ಸಕಲ ಸದ್ಭಕ್ತರು, ಮಾತೆಯರು, ಗುರು ಹಿರಿಯರು ಎಲ್ಲರ ಸಮ್ಮುಖದಾಗ ಈ ಒಂದು ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡೇವಿ. ಇವತ್ತಿನ ದಿವಸ ಮಾತೆಯರ ಒಂದು ಮೆರವಣಿಗೆ ಕಾರ್ಯಕ್ರಮ ಇದೆ. ಈ ಒಂದು ಮೆರವಣಿಗೆಯಲ್ಲಿ ಎಲ್ಲರೂ ಅವರಿವರೆನ್ನದೆ ಡೊಳ್ಳಿನ ಮೇಳ, ಶಹನಾಯಿ ಹಾಗೂ ಭಂಡಾರದ ವಿಜಯೇಂದ್ರರು ಹಾಗೂ ಕುಂಭವನ್ನು ಹೊತ್ತಂತ 500 ಜನ ಕುಂಭವನ್ನು ಹೊತ್ತಂತ ಮಾತೆಯರು ಎಲ್ಲರ ಒಳಗೊಂಡಂತ ಒಂದು ವಿಜೃಂಭಣೆಯ ಮೆರವಣಿಗೆ ಇವತ್ತ ನಮ್ಮ ಗ್ರಾಮದಲ್ಲಿ ನಡೀತಾ ಇದೆ. ಈ ವಿಜೃಂಭಣೆಯಿಂದ ನಡೀತಕ್ಕಂಥ ಮೆರವಣಿಗೆಯಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಆ ದೇವಿಯನ್ನ ಚೌತಿ ಮನೆಗೆ ಕರೆದುಕೊಂಡು ಹೋಗಿ ಅಲ್ಲಿ ಅವರನ್ನು ಪ್ರತಿಷ್ಠಾಪನೆ ಮಾಡುತ್ತೇವೆ. ನಂತರ 9 ದಿನಗಳವರೆಗೆ ಅವ್ಯಾಹತವಾಗಿ ಪ್ರವಚನ ಕಾರ್ಯಕ್ರಮ, ತದನಂತರ ರಾತ್ರಿ 10:30ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತವೆ. ಎಲ್ಲ ಕಾರ್ಯಕ್ರಮಗಳು ಆ ಗುರು ಹಿರಿಯರ ಒಂದು ಸಮ್ಮುಖದಲ್ಲಿ ನೆರವೇರ್ತವೆ. ಪ್ರತಿನಿತ್ಯ ಅನ್ನದಾಸೋಹ, ಬೆಳಗಿನಿಂದ ರಾತ್ರಿವರೆಗೆ ಅನ್ನದಾಸೋಹ ಕಾರ್ಯಕ್ರಮ ನೆರವೇರ್ತದೆ. ಅದರಂತೆ ಈ ಹಿಂದೆಯೂ 13 ವರ್ಷ ಹಿಂದೆ ನಾವು ಈ ಜಾತ್ರೆಯನ್ನು ಮಾಡಿದ್ವಿ. ಅವತ್ತಿನ ದಿವಸ ವಿಜೃಂಭಣೆಯಿಂದ ಮಾಡಿ ಅಲ್ಲಿಂದ ಇಲ್ಲಿವರೆಗೆ ನಾವು ನಡೆದುಕೊಂಡು ಬಂದು ಇವತ್ತ ನಮ್ಮ ಗ್ರಾಮದ ಎಲ್ಲರೂ ಅವರಿವರೆನ್ನದೇ ಮಾತೆಯರಿಂದ ಮೊಟ್ಟ ಮೊದಲು ನಮ್ಮ ಗ್ರಾಮದ ಮಾತೆಯರಿಂದ ಕ್ರೋಢೀಕರಿಸಿದಂತ ಒಂದು ದೇಣಿಗೆಯಿಂದ ನಾವು ದೇವರ ಬಣ್ಣಕ್ಕೆ ಹಾಕುವ ಕಾರ್ಯಕ್ರಮ ನೆರವೇರಿಸಿದ್ವಿ. ಆಮೇಲೆ ಗ್ರಾಮದ ರೈತರಿಂದ ಕ್ರೋಢೀಕರಿಸಿದಂತ ಒಂದು ದೇಣಿಗೆಯಿಂದ ಈ ಜಾತ್ರೆ ಮಹೋತ್ಸವನ ನಾವು ಮಾಡ್ಲಿಕ್ಕೆ ಹತ್ತೀವಿ. ಈ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೀತದ ಅಂತ ಅನ್ನುವಂಥ ಭರವಸೆ ಇಟ್ಟುಕೊಂಡು ನಾವು ನೀವು ಎಲ್ಲರೂ ಕೂಡಿಕೊಂಡು ಈ ಜಾತ್ರೆಯನ್ನ ನಡೆಸೋಣ ಅಂತ ಹೇಳಿ ತಮ್ಮಲ್ಲಿ ನಾ ಕೇಳ್ಕೊಳ್ತೀನಿ.
ಸುಮಾರು 13 ವರ್ಷಗಳ ನಂತರ ನಡೆದ ಈ ಜಾತ್ರೆ ಸಾಕಷ್ಟು ಸಾಂಪ್ರದಾಯಿಕ ಆಚರಣೆಯಿಂದ ಕೂಡಿದ್ದು ವಿಶೇಷ ರಂಗಿನಿಂದ ಮೆರಗು ಪಡೆದುಕೊಂಡು ಭಂಡಾರದ ಜಾತ್ರೆಯಾಗಿ ಪ್ರಸಿದ್ಧಿ ಪಡೆದಿದೆ. ಎತ್ತ ನೋಡಿದರತ್ತ ಭಕ್ತ ಸಾಗರ. ಗ್ರಾಮದೇವಿಯ ಅಭಯಕ್ಕಾಗಿ ಕಾದು ನಿಂತ ಭಕ್ತರು ದೇವಿಯನ್ನ ದರ್ಶನವನ್ನು ಮಾಡಿ ಕಣ್ತುಂಬಿಕೊಂಡರು.
500ಕ್ಕೂ ಹೆಚ್ಚು ಕುಂಭಮೇಳದೊಂದಿಗೆ ಮಹಿಳೆಯರು ದೇವಿಯ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದರು. ಡೊಳ್ಳು ಮೇಳಗಳ ಜೇಂಕಾರ, ಕೋಲಾಟ, ಜಂಗಲಗಿ ವಾದ್ಯ ಹಾಗೂ ಇತರೆ ವಾದ್ಯ ಮೇಳಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಲಾಯಿತು. ಗ್ರಾಮ ದೇವತೆಗಳ ಮೂರ್ತಿ ಮೆರವಣಿಗೆಯುದ್ದಕ್ಕೂ ಹಿರಿಯರು, ಕಿರಿಯರು, ಮಹಿಳೆಯರು, ಪುರುಷರು ಭೇದವನ್ನ ಮರೆತು ಪರಸ್ಪರ ಭಂಡಾರ ತೂರುವ ಮೂಲಕ ಗ್ರಾಮ ದೇವತೆ ಜಾತ್ರೆ ಅದ್ದೂರಿಯಾಗಿ ದೇವಿಯನ್ನು ಪಾದಕಟ್ಟೆಯವರೆಗೂ ಸಾಗಿತು.
ಗ್ರಾಮ ದೇವತೆ ಆಗ್ತಕ್ಕಂಥ ದುರ್ಗಮ್ಮ ತಾಯಿ ಮತ್ತು ದ್ಯಾಮವ್ವ ತಾಯಿಯ ಜಾತ್ರಾ ಮಹೋತ್ಸವ ಈ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಕುಬ್ಯಾಳ ಗ್ರಾಮದಲ್ಲಿರ್ತಕ್ಕಂಥ ದ್ಯಾಮವ್ವ ಮತ್ತು ದುರ್ಗಾದೇವಿ ಇತಿಹಾಸ ಬಹಳ ಹಳೆ ಪುರಾತನವಾದದ್ದು. ಅತ್ಯಂತ ಧಾರ್ಮಿಕತೆಯಿಂದ ನಡೀತಕ್ಕಂಥ ಈ ಕಾರ್ಯಕ್ರಮ ಮತ್ತು ಪ್ರತಿ ವರ್ಷವೂ ನವರಾತ್ರಿಯಲ್ಲಿ ಕುಬ್ಯಾಳ ಗ್ರಾಮದಲ್ಲಿ ಎಲ್ಲ ಗ್ರಾಮಸ್ಥರು ಮತ್ತು ಗುರು ಹಿರಿಯರು ನವರಾತ್ರಿ ಅಂದು 9 ದಿನಗಳ ಕಾಲ ದೇವಿಯನ್ನ ಪೂಜನೆ ಮಾಡಿ ನವರಾತ್ರಿ ದಿನ ಮಹಾಪೂಜೆಯನ್ನು ಮಾಡ್ತಾರೆ. ಮತ್ತು ಈ ವರ್ಷ ನಡೀತಕ್ಕಂಥ ಜಾತ್ರೆಯ ವಿಶೇಷತೆ ಹಿನ್ನೆಲೆ ಏನಂತಂದ್ರೆ, ಕಳೆದ 13 ವರ್ಷದ ಹಿಂದೆ ಅಂದ್ರೆ 2011ನೇ ಇಸ್ವಿಯಲ್ಲಿ ಇದೇ ದ್ಯಾಮವ್ವ ತಾಯಿ ಮತ್ತು ದುರ್ಗಾದೇವಿ ಜಾತ್ರೆಯನ್ನ ಕುಬ್ಯಾಳ ಗ್ರಾಮದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ದೇವಿಯ ಮೂರ್ತಿ ಸ್ಥಾಪನೆ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ನಮ್ಮ ಗ್ರಾಮದಲ್ಲಿ ಒಂದು ಇತಿಹಾಸ ಇದೆ. ಅದಾದ ನಂತರ ಇವತ್ತು 2024ನೇ ಇಸ್ವಿಯಲ್ಲಿ ಅಂದ್ರೆ ಈ ವರ್ಷ ಮತ್ತೆ ನಮ್ಮ ಕುಬ್ಯಾಳ ಗ್ರಾಮದ ದ್ಯಾಮವ್ವ ದೇವಿ ಮತ್ತು ದುರ್ಗಾದೇವಿಯ ಮೂರ್ತಿಯ ಪ್ರಾಣಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ಇವತ್ತಿನ ದಿವಸ ಇಡೀ ಕುಬ್ಯಾಳ ಗ್ರಾಮದಂತ ಆ ಮೂರ್ತಿಯು ಈ ನಮ್ಮ ಏನು ದೇವಿಯ ಬಣ್ಣಕ್ಕೆ ಕೊಡ್ತಕ್ಕಂಥ ನಮ್ಮ ಬರಿಗೇರ ಮನೆಯಿಂದ ಆ ತಾಯಿಯ ಒಂದು ಮೂರ್ತಿಯನ್ನ ಕುಬ್ಯಾಳ ಗ್ರಾಮದ ಎಲ್ಲ ಸಕಲ ವಾದ್ಯ ಮೇಳಗಳೊಂದಿಗೆ, ಅಂದ್ರೆ ಜಾಂಜ್ ಇರ್ಬೋದು ಮತ್ತು ಕೋಲಾಟ ಮೇಳದೊಂದಿಗೆ, ಭಜನೆಯೊಂದಿಗೆ ಮತ್ತು ಭಂಡಾರದ ಒಂದು ಯಾತ್ರೆಯೊಂದಿಗೆ ಗ್ರಾಮದ ಸಾವಿರಾರು ಮಹಿಳೆಯರು ಇವತ್ತು ಕುಂಭವನ್ನು ಹೊತ್ತುಕೊಂಡು ಈ ಒಂದು ತಾಯಿಯ ಆರಾಧನೆಯನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಇವತ್ತು ಅತ್ಯಂತ ವಿಜೃಂಭಣೆಯ ಕಾರ್ಯಕ್ರಮವನ್ನ ಜರುಗ್ತಾ ಇದೆ.
ಕುಬ್ಯಾಳ ಗ್ರಾಮದ ಸಮಸ್ತ ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈಗ 11 ವರ್ಷದ ಹಿಂದೆ ನಮ್ಮ ಕುಬ್ಯಾಳ ಗ್ರಾಮದಲ್ಲಿ ಒಂದು ದ್ಯಾಮವ್ವನ ಜಾತ್ರೆ ಜರುಗಿತ್ತು. ಅದೇ ತರನಾಗಿ ಈ ವರ್ಷವೂ ಕುಬ್ಯಾಳ ಗ್ರಾಮದಲ್ಲಿ ಒಂದು.
ದ್ಯಾಮವ್ವ ಮತ್ತು ದುರ್ಗವ್ವನ ಜಾತ್ರೆಯ ಪ್ರಾರಂಭವಾಗಿದ್ದು, ಆದ ಕಾರಣ ಕುಬ್ಯಾಳ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಒಂದು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳ್ಕೊಳ್ತೇವೆ. ಪ್ರತಿದಿನವೂ ಒಂದು ಮನರಂಜನೆ ಕಾರ್ಯಕ್ರಮ ಜರುಗುವುದು. ಕೋಲಾಟ, ಜಾಂಜಮೇಳ ಮತ್ತು ಡೊಳ್ಳಿನ ಪದ ಹಾಗೂ ಸಂಸ್ಕೃತಿಯ ಕ್ರೀಡೆಗಳು ಸಹ ಈ ಜಾತ್ರೆಯಲ್ಲಿ ಒಂದು ಜರುಗುತ್ತವೆ. ಆದ ಕಾರಣ ಎಲ್ಲ ಕುಬ್ಯಾಳ ಗ್ರಾಮದ ಗುರು ಹಿರಿಯರು, ತಾಯಂದಿರು ಹಾಗೂ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಸುತ್ತಮುತ್ತಲಿನ ಎಲ್ಲ ನನ್ನ ಭಕ್ತಾದಿಗಳು ಎಲ್ಲರಿಗೊಂದು ಈ ಜಾತ್ರೆಗೊಂದು ಪಾಲ್ಗೊಂಡು ಒಂದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.